ಚಂದ್ರಶೇಖರ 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ.
ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯ ಪರಾಂಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಸಂಚಿಕೆ ಎರಡು, ವಿದ್ಯಾಭ್ಯಾಸ ಮತ್ತು ಆಧ್ಯಾತ್ಮಿಕ ವೈಭವ. ಹಿಂದಿನ ಭಾಗದಲ್ಲಿ ನಾವು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಜನನ ಮತ್ತು ಬಾಲ್ಯವನ್ನು ತಿಳಿದುಕೊಂಡೆವು. ಈ ಸಂಚಿಕೆಯಲ್ಲಿ ಅವರ ವಿದ್ಯಾಭ್ಯಾಸ ಮತ್ತು ಆಧ್ಯಾತ್ಮಿಕ ವೈಭವದ ಕುರಿತು ಮಾತಾಡೋಣ. ನರಸಿಂಹರು ಶೃಂಗೇರಿಯಲ್ಲೇ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯನ್ನು ಸೇರಿ ಮಿಡಲ್ ಹಂತವನ್ನು ದಾಟಿದರು. ಲೋಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಮೊದಲನೇ ವರ್ಗದಲ್ಲಿ ಉತ್ತೀರ್ಣರಾದರು. ಮುಂದಿನ ಓದು ಶೃಂಗೇರಿಯಲ್ಲಿರಲಿಲ್ಲ. ಆದರೆ ದಂಪತಿಗಳಿಗೆ ಮಗನನ್ನು ಓದಿಗೆ ದೂರ ಕಳಿಸುವುದಕ್ಕೆ ಮನಸ್ಸಿಲ್ಲದೆ ಮಠದ ಸ್ವಾಮಿಗಳನ್ನು ಒಂದು ಮಾತು ಕೇಳಿದರಾಯಿತು ಎಂದುಕೊಂಡರು. ಆಗ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿಗಳು ಸ್ವಾಮಿಗಳಾಗಿದ್ದರು. ಅವರು ಮಠದ ಅಧಿಕಾರಿಗಳೊಂದಿಗೆ ಮಾತನಾಡಿ, ಲೌಕಿಕ ವಿದ್ಯಾಭ್ಯಾಸ ಅವನಿಗೆ ಬೇಡ, ಅವನು ಮಠದ ಶಾಲೆಯಲ್ಲೇ ಸಂಸ್ಕೃತ ವೇದಾಂತ ಕಲಿಯಲಿ ಎಂದು ಬಿಟ್ಟರು. ಸ್ವಾಮಿಗಳ ಮಾತನ್ನು ಮೀರಲಾರದೆ ನರಸಿಂಹರನ್ನು ವೈದಿಕ ವಿದ್ಯೆಗೆ ಒಪ್ಪಿಸಿದರು. ಆದರೆ ಇದರಿಂದ ತಾಯಿಗೆ ತುಂಬಾ ಬೇಜಾರಾಯಿತು. ನರಸಿಂಹರು ಶೃಂಗೇರಿಯಲ್ಲೇ ಸಾವಿರದ ಒಂಬೈನೂರ ಏಳರಲ್ಲಿ ಸದ್ವಿದ್ಯಾ ಸಂಜೀವಿನಿ ಶಾಲೆಗೆ ಸೇರಿ ಸಂಸ್ಕೃತ ತರ್ಕಶಾಸ್ತ್ರಗಳನ್ನು ಕಲಿಯತೊಡಗಿದರು. ಮೂರು ವರ್ಷಗಳ ನಂತರ ಗುರುಗಳ ಅಪ್ಪಣೆಯ ಮೇರೆಗೆ ವೇದಾಂತಕ್ಕೆ ಅನುಕೂಲವಾಗುವ ಪೂರ್ವಮೀಮಾಂಸಾ ಶಾಸ್ತ್ರವನ್ನು ಕಲಿಯಲು ತಂದೆ ತಾಯಿಯರೊಂದಿಗೆ ಬೆಂಗಳೂರಿನ ಗೀರ್ವಾಣ ಪ್ರೌಢ ವಿದ್ಯಾಭಿವರ್ಧಿನಿ ಪಾಠಶಾಲೆಗೆ ಹೊರಟರು. ಬಾಲ್ಯದಿಂದಲೇ ನರಸಿಂಹರಿಗೆ ಅಧ್ಯಯನದ ಮೇಲೆ ಅಪಾರ ಆಸಕ್ತಿ ಇತ್ತು. ಸಂಸ್ಕೃತ ವ್ಯಾಕರಣ, ಕಾವ್ಯ, ತರ್ಕ, ವೇದಾಂತ, ಗೀರ್ವಾಣ ವಿದ್ಯೆ, ನಾಟಕಾಲಂಕಾರಗಳು ಎಲ್ಲ ಶಾಸ್ತ್ರಗಳಲ್ಲೂ ಅವರು ತ್ವರಿತವಾಗಿ ಪಾಠಗಳನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದರು. ಅವರಿಗೆ ನೀಡಿದ ಪಾಠವನ್ನು ಒಂದೇ ಸಲ ಕೇಳಿದರೂ ಅವರು ಸಂಪೂರ್ಣವಾಗಿ ನೆನಪಿಟ್ಟುಕೊಳ್ಳುತ್ತಿದ್ದರು. ಗೀರ್ವಾಣ ವಿದ್ಯೆಯಲ್ಲಿನ ಆಸಕ್ತಿ ಸ್ವಾಭಾವಿಕವಾಗಿ ಆಧ್ಯಾತ್ಮ ವಿದ್ಯೆಯತ್ತ ಸಾಗಿತು. ಅದರ ಪ್ರಭಾವದಿಂದ ನರಸಿಂಹರು ಹೆಚ್ಚು ಮೌನಿಯೂ ಆಲೋಚನಾಪರರೂ ಆಗುತ್ತಾ ಬಂದರು.
ಬಾಲ್ಯದಿಂದಲೇ ಪಾರಮಾರ್ಥಿಕ ವಿಷಯಗಳತ್ತ ಹರಿಯುತ್ತಿದ್ದ ಮನಸ್ಸು ಈಗ ಜ್ಞಾನ ಸಾಗರದತ್ತ ಧಾವಿಸುತ್ತಿತ್ತು. ಸಂಕೋಚ, ವಿನಯ, ಅಮಾಯಕತನದ ನರಸಿಂಹರಲ್ಲಿ ವಿರಕ್ತಿ ಇತ್ತೋ ಇಲ್ಲವೋ, ಆದರೆ ಲೌಕಿಕದಲ್ಲಿ ಆಸಕ್ತಿಯಂತೂ ಇರಲಿಲ್ಲ. ಯಾವ ವ್ಯವಹಾರಕ್ಕೂ ಅಂಟಿಕೊಳ್ಳದ ಮುಗ್ಧತೆ ಇತ್ತು. ವೇದಾಂತವನ್ನು ಕಲಿಯುವುದು ಹೇಳುವುದಕ್ಕಲ್ಲ, ಬರೆಯುವುದಕ್ಕಲ್ಲ, ಬದುಕಿಗಾಗಿ ಎನ್ನುವ ನಿಷ್ಠೆ ಅವರಲ್ಲಿ ಇತ್ತು. ಮತ್ತು ಸನ್ಯಾಸಿಗೆ ಇರಬೇಕಾದ ಸಹನೆ, ಸಮತ್ವ, ಏಕಾಂತ ಪ್ರೀತಿ ಇವು ಆಗಲೇ ನರಸಿಂಹರಲ್ಲಿ ಇದ್ದವು. ಹೀಗೆ ವಿದ್ಯಾಭ್ಯಾಸದ ಜೊತೆ ಆಧ್ಯಾತ್ಮಿಕ ಬೆಳವಣಿಗೆಯು ನಡೆಯುತ್ತಿತ್ತು. ಮುಂದಿನ ಭಾಗದಲ್ಲಿ ಅವರು ಹೇಗೆ ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿದರು ಎಂಬುದನ್ನು ತಿಳಿಯೋಣ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.